ಕ್ಯಾಪ್ತರಿದ್ರು ಆ ಗಾಡಿ ಅದಕ್ಕೆ ಮುದುಕೋಣ ಹೇಳ್ರಿ ಅಜ್ಞಾನಿಗಳ ಒಂದ ಮಾತು ಹೇಳಕ್ಕ ಏನಂತ ಅಂಬಲಿ ಅಂತ ಊಟಿಲ್ಲ ಕಂಬಳಿ ಅಂತ ಹೊದಿಕಿಲ್ಲ ಹೌದು ಅಂಬಲಿ ಅಂತ ಊಟಿಲ್ಲ ಕಂಬಳಿ ಅಂತ ಹೊದಿಕಿಲ್ಲ ಹೌದೌದು ಕುರುಬನಲ್ಲಿ ಇರುವಂತ ನಂಬಿಕೆ ವಿಶ್ವಾಸ ಉಳ್ಳವರಿಲ್ಲ ಹೌದು ನೂರು ಮತಕ್ಕಿಂತ ಹಾಲು ಮತ್ತ ಶ್ರೇಷ್ಠ ಸರ್ವಜ್ಞಾತ ಅಂತ ಹೌದು ಕರೆ ಅದಕ್ಕೆ ಯಾಕಪ್ಪ ಅಂತಂದ್ರ ಶ್ರೇಷ್ಠ ಅಂದ ಇವತ್ತು ನೀ ಹೆಕೋಣ್ಣ ಹೌದು ಅಂಬಲಿ ಹಂಗ ಆಗಂಗಿಲ್ಲ ಆಗಂಗಿಲ್ಲವಾ ನೀ ಚಳಿಗಾಲದಾಗ ಬೆಡ್ಸಿಟ್ಟ ಬೆಡ್ ಶೀಟ್ನ ಬೆಡ್ ಶೀಟ್ ಕೌದಿ ಕೌಚ್ಕೊಂಡ್ ಮಕ್ಕು ಆದ್ರ ಕಂಬಳಿ ಹಂಗ ಆಗಂಗಿಲ್ಲ ಇನ್ನು ಕುರುಬರಲ್ಲಿ ಇರುವಂತ ನಂಬಿಕೆ ವಿಶ್ವಾಸ ಉಳ್ಳವರಿಲ್ಲ ಇಲ್ಲ ಅಂತ ಯಾಕೆ ಅಂತಂದ್ರ ಯಾಕಂದ್ರೆ ಇದನ್ನ ಮಾತ್ರ ಆ ಕುರುಗನಂದ್ರ ತಾಯಿ ಪಾರ್ವತದೇವಿ ಮಕ್ಕಳ ತಮ್ಮ ತಾಯಿ ಹಾಲು ಹೌದು ಅದಕ್ಕ ನೂರ ಮತ್ತಕ್ಕಿಂತ ಹಾಲು ಮತ್ತೆ ಅದಕ್ಕ ಯಾಕಪ್ಪ ಅಂತಂದ್ರೆ ಮಾತಾಡೋದು ಬೇಡ ಹೌದು ಆ ನನ್ನಪ್ಪ ಹೇಗೆ ಅಮೋಘ ಶುದ್ಧ ಹೆಂಗ ಹುಟ್ಟಿದ ಎಲ್ಲೆಲ್ಲಿ ಬಂದ ಎಳುವಂತದ್ದು ಎಲ್ ಎಲ್ಲೆಲ್ಲಿ ಬಂದ ಇಳದ ಅನ್ನುವಂಥದ್ದು ಹೌದು ಈಗಾಗಲೇ ಮಾತಾಡಿನಿ ಅದಕ್ಕ ಯಾಕಪ್ಪ ಅಂತಂದ್ರೆ ಈ ಭೂಮಿ ತಲೆ ಮ್ಯಾಲೆ ಹೌದು ನೀರು ಬೇಡವರ ಹಾಲು ಕೊಡುವಂತ ಸಮಾಜ ಅದು ಯಾವಾಗಾದರೂ ಇತ್ತಾ ಅಂತಂದ್ರೆ ಹೌದು ಅದು ಹಾಲು ಮತ್ತೆ ಸಮಾಜ ಅಂತ ಹೇಳ್ತೀನಿ ಇದು ಹೆಂಗ бай ಅದು ಕಮ್ದ್ ಕೊಣ್ಣ ನೀರು ಬೇಡವರ ಹಾಲು ಕೊಡುವಂತ ಸಮಾಜ ಅಂತಿರಲ್ಲ ಇದು ಹೆಂಗ ನೀರು ಬೇಡವರ ಹಾಲು ಕೊಡುವಂತ ಸಮಾಜ ಹೆಂಗಪ್ಪ ಪಾ ಅಂತಂದ್ರೆ ಹೆಂಗ ರಿವಾ ಆ ಕುರಿಗಾರ ಹುಡುಗರು ಏನು ಮಾಡಿದರಪ್ಪ ಅಂತಂದ್ರೆ ಏನು ಮಾಡಿದ್ರು ಅಲ್ಲಮ್ಮ ಪ್ರಭುಗಳು ಮತ್ತೆ ಆಂ ಬಾಲ್ವಣ್ಣವರು ಅನ್ನ ಬಸವಣ್ಣ ಎಲ್ಲಿಗೆ ಹೊಂಟಿದರಪ್ಪ ಅಂತಂದ್ರೆ ಎಲ್ಲಿಗೆ ದಾಸೋಗಕ್ಕೆ ಹೊಂಟಿದ್ರು ತಂಗಡಿಗಿಗೆ ದಾಸೋಗಕ್ಕೆ ಹೊಂಟಿದ್ರು ಹೌದು ಅಲ್ಲಿ ದಾಸೋಗ ಮುಗಿಸ್ಕೊಂಡು ವೈಲ್ಯಬಲ್ ಬರಕತ್ತಿದ್ರು ಹೌದು ದಾಸಿಗೆ ಬಿಸಲ ಬಾಯಿ ಎಲ್ಲ ಬಟ್ಟೆ ಹೋಗಿತ್ತು ಹೌದು ಎಲ್ಲ ಬಟ್ಟಿ ಹೋಗಿದ್ದು ನೋಡಿ ಅಲ್ಲಿ ಕುರಿಲಾರ ಹುಡುಗರು ಏನು ಮಾಡಿದ್ರು ಎಷ್ಟೋ ಸಾವಿರ ಕುಲಿ ಮೇಯ್ಸಾಕ ಬಿಟ್ಟಿದ್ರು ಹೌದು ಹೌದಿಲ್ಲ ಹೌದು ಬಿಟ್ಟಿದ್ರು ಬಾಯಿ ಎಷ್ಟು ಹತ್ತು ಸಾವಿರ ದಂಡ ಕರ್ಕೊಂಡು ಹೊಂಟಿದ್ರು ಯಾರು ಅಲ್ಲಮ್ಮ ಪ್ರಭು ಬಸವಣ್ಣವರು ಅಲ್ಲಮ್ಮ ಪ್ರಭುಗಳು ಅಲ್ಲ ಬಸವಣ್ಣವರು ಹೊಂಟಿದ್ರು ಹೋಗುದುಗಾರ ಹುಡುಗರನ್ನ ತಡೆದು ಕೇಳತ್ತಾರ ಏನಂತ ನಿಮ್ಮ ತತ್ರಣಿಗೆ ಒಳಗೆ ನೀರುದಯನ ಕೊಡ್ರಿ ಒಂದ್ ದಿವಸ ಬಾಯಾರಿಕೆ ಆಗೈತೆ ಅಂತ ಹೇಳಿ ಯಾರ ಕೇಳಿದ್ರು ಅನ್ನ ಬಸವಣ್ಣನವರು ಕೇಳಿದ್ರು ಹೌದು ಅಲ್ಲಮ ಪ್ರಭು ಅಣ್ಣ ಬಸವಣ್ಣ ಕೇಳಿದ್ರು ನಿಮ್ಮ ತತ್ರಾಣಿಗೆ ಒಳಗ ನೀರು ಹೃದಯವನ್ನ ಕೊಡ್ರಿ ಅಂತೇಳಿ ಹೌದು ಕೇಳಿದ ಬಳಕ ಅವಾಗ ಕುಡಿಗಾರ ಹುಡುಗರು ಹೇಳ್ತಾರಿಗೆ ಒಳಗಿನ ನೀರೆಲ್ಲ ಖಾಲಿ ಆಗಿ ಹೋಗ್ಯಾವ ನಮ್ಮ ಕಡೆ ನೀರ್ ಇಲ್ಲ ಹಾಲು ಎಷ್ಟೋ ಸಾವಿರ ಕುರಿಗಾರಲ್ಲ ಅದ್ರ ಹಾಲು ಹಾಲು ಎಂಡಿ ಕೊಡ್ತೇವಂತೇಳಿ ಹತ್ತು ಸಾವಿರ ದಂಡಿಗೆ ಹಾಲು ಉಣಿಸಿದ್ರು ಯಾರು ಹುಡುಗರು ನೀರು ಬೇಡರ ಹಾಲು ಸಮಾಜ ಭೂಮಿ ತಲೆ ಮೇಲೆ ಯಾವ್ದಾದ್ರು ಎತ್ತಪ್ಪ ಹಾಲು ಮತ್ತ ಸಮಾಜ ಮುದುಕೋಣ್ಣ ಅದಕ್ಕೆ ಯಾಕಪ್ಪ ಅಂದ್ರ ಇವತ್ತ ಗೆಳತನ ಮಾಡಿದ್ರೆ ಹೆಂಗ ಮಾಡಬೇಕ ಮುದುಕುವಣ ಅದಕ್ಕೆ ಗೆಳತನ ಮಾಡಿದ್ರೆ ಹೆಂಗ ಮಾಡಬೇಕಪ್ಪಾ ಅಂತಂದ್ರ ಹುಬ್ಬಳ್ಳಿ ಸಿದ್ಧಾರ ಮತ್ತೆ ಅದಕ್ಕೆ ಶಿಶನಾಳ ಶರೀಫ್ সাহেব ರಂಗ ಮಾಡಬೇಕು ಹೌದು ಹೆಡ್ಡೆ ಹೆಡ ಮಾತಾಡව ಮುಗಿಸ್ಕಿಸ್ ಬಿಡ್ತೀನಿ ಅದಕ್ಕೆ ಯಾಕಪ್ಪ ಅಂತಂದ್ರ ಯಾಕ್ರೀ ಇವತ್ತು ನಮ್ಮ ಅಪ್ಪಗಳ ಚಿತ್ತಿಟ್ಟ ಕೇಳ್ರೀ ಹೌದು ಗ್ಯಲತನ ಮಾಡಿದ್ರೆ ಹೆಂಗ್ ಮಾಡಬೇಕು ಅಂತಂದ್ರ ಹುಬ್ಬಳ್ಳಿ ಸಿದ್ದಾರೋಡ್ ರಂಗ ಶಿಶನಾಳ ಶರೀಫ್ সাহেব ರಂಗ ಅದು ಹೆಂಗ್ ಬಾಯಿ ಅದು ಹೆಂಗ್ ಕೇಳ ಹೇಳ್ತೀನಿ ಹೆಂಗ ಒಪ್ಪ ಸಿದ್ದಾರೋಡ್ ನೆರವಿಗೆ ನಡೆದಿತ್ತ ಹತ್ತು ಹೊಂಟ್ರ ಮುದುಕುವಣ ಕಳಸದ ಗುರು ಗೋವಿಂದ ಭಟ್ಟ ಶಿಸುನಾಳ್ ಶರೀಫ್ ಸಾಹೇಬರು ಅವ್ರ ಊರೊಳಗೆ ಕೂತು ಮಾತಾಡ್ತಾರ ಏನಂತ ಏನಂತ ಮಾತಾಡ್ತಾರಪ್ಪ ಹತ್ತು ಹೊಂಟ್ರ ಹುಬ್ಬಳ್ಳಿ ಒಳಗ ಸಿದ್ಧಾರೋಡ್ ಮೆರವಣಿಗೆ ಐತಿ ಹತ್ತು ಸಾವಿರ ದಂಡ ಜನ ಹೌದು ಸಿದ್ಧಾರೋಡ್ ಮೆರವಿಗೆ ನೋಡಾಕ ಹೋಗೋಣ ಯಾರು ಕೇಳಿದ್ರು ಶಿಸನಾಳ್ ಶರಪ್ಪ ಸಾಹೇಬ್ ಗುರು ಗೋವಿಂದ ಭಟ್ಟಗೆ ಕೇಳಿದ ಗುರು ಗೋವಿಂದ ಭಟ್ ಏನ್ ಹೇಳಿದ ಗುರು ಗೋವಿಂದ ಭಟ್ಟ ಹೇಳ್ತಾನ ಹಿಂದ ಹತ್ತು ಸಾವಿರ ದಂಡ ಮುಂದ ಹತ್ತು ಸಾವಿರ ದಂಡ ರೋಡ್ ನಮ್ಗೆ ಭೇಟಿ ಹಾಕೋ ಬ್ಯಾಡ ಹೋಗುದು ಅಂತೇಳಿ ಗುರು ಗೋವಿಂದ ಭಟ್ಟ ಹೇಳ್ದ ಆದ್ರೂ ಶಿಸ್ನಾಳ ಶರೀಫ್ ಸಾಹೇಬ್ ಹಠ ತೊಟ್ಟ ಮಿತ್ತ ಹೊತ್ತು ಒಂಟ್ರ ಹೇಳಿ ಗುರುವಿನ ಕರ್ಕೊಂಡು ಎಲ್ಲಿಗೆ ಬಂದ್ರೆ ಹುಬ್ಬಳ್ಳಿಗೆ ಹುಬ್ಬಳ್ಳಿಗೆ ಬಂದ್ರು ಹುಬ್ಬಳ್ಳಿಗೆ ಬಂದ ಬಳಿಕ ಸಿದ್ಧಾರ್ ರೋಡ್ ನೆರನಿಗೆ ನಡೆದಿತ್ತು ಮುನ್ಕೋಣ್ಣ ಹೌದು ಮುಂದ್ ಹತ್ತು ಸಾವಿರ ದಂಡ ಮುಂದ್ ಹತ್ತು ಸಾವಿರ ಎಷ್ಟೋ ಜನ ಕಿಮ್ಮತ್ತಿನ ಅರಿವಿ ಹಾಕೊಂಡು ಬಂದಿದ್ರು ರೇಷ್ಮಿ ಸೀರೆ ಹಾಕೊಂಡು ಬಂದಿದ್ರು ರೇಷ್ಮೆ ಪಟ್ಟದ ಬಂದಿದ್ರು ನಮ್ಮ ಹೌದು ಎಷ್ಟೋ ಜನ ಅಲ್ಲಿ ಜಾತ್ರೆಗೆ ಬಂದಿತ್ತು ಗೋವಿಂದ ಭಟ್ ಅಷ್ಟು ಜನ ನೋಡಿ ಹಿಂದಕ್ಕೆ ಸರದ ಹೇಳಿ ಹೌದು ಸಸನಾಳ್ ಶರೀಫ್ ಸಾಹೇಬ ಹಿಂಗಾದ್ರೆ ನಮಗೆ ಹುಬ್ಬಳ್ಳಿ ಸಿದ್ದಾರ್ ಬೆಟ್ಟಿ ಭೇಟಿ ಆಗುದಿಲ್ಲ ತಿಳ್ಕೊಂಡು ವಿಚಾರ ಮಾಡಿ ಹೌದು ಅದೇ ಹುಬ್ಬಳ್ಳಿ ಒಳಗೆ ಗಟ್ಟರದಂಡಿ ಒಳಗೆ ನೀರ್ ಹರಿದು ಬರ್ತಿತ್ತು ಹೌದು ಚರಂಡಿ ನೀರ್ ಹರಿದು ಬರ್ತಿತ್ತು ಯಾರು ಶಿಸುನಾಳ ಶರೀಫ್ ಸಾಹೇಬ ಶಿಸುನಾಳ ಶರೀಫ್ ಸಾಹೇಬ ಗಟ್ಟರ ಒಳಗ ಮುನಿಗೆ ಎದ್ದ ಮುನಿಗೆ ಎದ್ದ ಮೂಲಕ ಎಲ್ಲಿ ಹೊಂಟನಪ್ಪ ಅಂತಂದ್ರೆ ಶೀದ ಕೂಡಿರ್ತಕ್ಕಂತ ದೈವದೊಳಗ ಹೊಂಟ ನಿತ್ತ ಅಲ್ಲಿ ಏನು ಶಿಸುನಾಳ ಶರೀಫ್ ಸಾಹೇಬ ಗಟ್ಟರ ಮುನಿಗೆ ಎದ್ದ ಬರಲಿ ಕೂಡಿರ್ತಕ್ಕಂತ ಜನ ನೋಡಿದರಲ್ಲ ಶಿಸುನಾಳ ಶರೀಫ್ ಸಾಹೇಬ ಆಕಾರ ನೋಡಿ ಶಿಸುನಾಳ ಶರೀಫ್ ಸಾಹೇಬ್ರನ್ನ ನೋಡಿ ಜನ ಎಲ್ಲಾ ತಾಡನ ಪಾಡ ಆಗಿ ಹೋಗಿ ಹುಬ್ಬಳ್ಳಿ ಬಿಟ್ಟರು ಬಂಗಾರ ಕಿರಟ ಹಾಕೊಂಡು ರೇಷ್ಮೆ ಸೀರೆ ರೇಷ್ಮೆ ಶಾಲ್ ಹಾಕೊಂಡು ಹೌದು ಎಲ್ಲಿ ಕೂತಿದರ ಅಂತಂದ್ರ ಮಂಟಪದೊಳಗ ಕೂತಿದ್ರು ಮಂಟಪದೊಳಗೆ ಏನು ಕೂತಿದ್ರು ಸುಸ್ರಾರ ಶರೀಫ್ ಸಾಹೇಬ ಇದ್ರಿಗೆ ಬರುದು ನೋಡಿ ಹೌದು ಮಂಟಪದೊಳಗಿಂದ ಎದ್ದ ಹೋಗಿ ಇದ್ರಿಗೆ ತೆಕ್ಕಿ ಬಡದ ನಾಲ್ಕು ಮಾತು ಪ್ರೀತಿಯಿಂದ ಮಾತು ಮಾತಾಡಿದರು ಹೌದು ಹುಬ್ಬಳ್ಳಿ ಸಿದ್ಧಾರೂಢರ ನಾಲ್ಕು ಮಾತು ಮಾತು ಮಾತಾಡಿದಕ್ಕೆ ಏನಾಯ್ತು ಶಿಸ್ನಾಳ ಶರೀಫ್ ಸಾಹೇಬ್ ಅವರ ಒಂದು ಹಾಡು ಹಾಡ್ತಾರ ಏನಂತ ಅದೇನು ಹಾಡ್ತಾರ ಕೇಳಿ ಏನ್ರಿ ಏನು ಕೊಡ ಏನು ಕೊಡವಾ ಹುಬ್ಬಳ್ಳಿ ಮಾತಾಡ ಹಾಡ ಬಂದಿದ್ದ ಅಲ್ಲಿ ಹುಬ್ಬಳ್ಳಿ ಒಳಗೆ ಅಲ್ಲಿ ಹುಬ್ಬಳ್ಳಿ ಒಳಗೆ ಬಂದೈತಿ ಅದಕ್ಕೆ ಇರ್ಲಿ ಭಾರ ಮಾತಾಡೋದು ಬೇಡ ಆ ಈ ಚಾಲು ದಾಟಿ ಚಾಲು ದಾಟಿ ಹೌದ್ರಿ ಅದಕ್ಕೆ ಬಂಗಾರದ ಬಂಗಾರ ಶೃಂಗಾರ ನಿಂತಿ ಗಂಭೀರ